ಇತ್ತಗೆ ತೋಟಕ್ಕೆ ಹೊರಟಂತೆ ಕಾಣುತ್ತದೆ ಅಲ್ಲವೇ?
ಹೌದು ಕಾಳಿಂಗ, ನನ್ನ ತಂಗಿಯ ಮದುವೆ ಗದ್ದಲದ ಗದ್ದಲದಲ್ಲಿ ಬಿದ್ದು ತೋಟವನ್ನೇ ಮರೆತಿದ್ದೆ. ಅದಕ್ಕೆ ತೋಟವನ್ನು ನೋಡಿಕೊಂಡು ಬರೋಣಂತ ಹೊರಟಿದ್ದೆ. ಅದು ಇರಲಿ, ನನ್ನ ತಂಗಿಯ ಮದುವೆಯಲ್ಲಿ ಮುಖ್ಯವಾಗಿ ಇರಬೇಕಾದ ನೀನು ಅಂದೇಕೆ ಊರಲ್ಲಿ ಇರಲಿಲ್ಲ?
ನನ್ನನ್ನು ಕ್ಷಮಿಸು ಶಿವಣ್ಣ. ಅಂದೇ ನಮ್ಮ ದಲಿತ ಸಂಘದ ಮುಖ್ಯ ಸಂಘಟನೆಯೊಂದು ಬೆಂಗಳೂರಿನಲ್ಲಿತ್ತು. ನಾನು ನಮ್ಮ ತಾಲೂಕಿನ ಪರವಾಗಿ ಆ ಸಂಘಟನೆಯಲ್ಲಿ.
ಕಾಳಿಂಗ, ದಲಿತ ಸಂಘದ ಲೀಡರನಾಗಿ ನೀನೀಗ ಕ್ರಾಂತಿಕಾರಿಯಾಗಿ ಬಿಟ್ಟಿರುವೆ. ನೋಡಪ್ಪ, ನೀನು ಒಬ್ಬಂಟಿಗ ಅಂದ ಮೇಲೆ ಮೈ ತುಂಬ ಕಣ್ಣಿಟ್ಟುಕೊಂಡು ಮುನ್ನಡೆಯಬೇಕು. ಶಾಂತಿಯಿಂದ ಕ್ರಾಂತಿಯನ್ನು ಗೆಲ್ಲಬೇಕೆ ಹೊರತು ಕ್ರಾಂತಿಯನ್ನು ಗೆಲ್ಲುವುದು ಬಲು ಕಷ್ಟ ಕಾಳಿಂಗ, ಬಲು ಕಷ್ಟ.
ಶಿವಣ್ಣ, ಈ ಕಾಳಿಂಗನ ಜೀವನವೇ ಒಂದು ಕ್ರಾಂತಿ. ಭಾರತದ ಬಡವರ ಭಾಗ್ಯೋದಯದ ಬೆಳಕು ಎಂದು ಚೆಲ್ಲುತ್ತದೆಯೋ ಅಂದೇ ನಮ್ಮ ದಲಿತ ಸಂಘಕ್ಕೆ ಶಾಂತಿ. ಬಡವರಿಗೆ ನ್ಯಾಯ ಸಿಗುವವರೆಗೂ ಕಂಕಣಬದ್ಧನಾಗಿ ನಿಂತು ಹೋರಾಡುವುದೇ ನನ್ನ ಗುರಿ. ನಿತ್ಯ ನಡೆಯುವ ದುಷ್ಟ ಶಕ್ತಿಯನ್ನು ಹತ್ತಿಕ್ಕಿ ಮೆಟ್ಟಿ ನಿಲ್ಲುವುದೇ ಈ ಕಾಳಿಂಗನ ಕಾಯಕ.
ಕಾಳಿಂಗ, ನಮ್ಮ ಭಾರತ ದೇಶವನ್ನ ಸ್ವಾತಂತ್ರ್ಯವನ್ನು ಕ್ರಾಂತಿಕಾರಿಯಿಂದಲೇ ದಿಟ್ಟತನದಿಂದ ಹೋರಾಡಿ ಗೆದ್ದುಕೊಳ್ಳಬೇಕೆಂದು ಸುಭಾಷ್ ಚಂದ್ರ ಬೋಸರು ಕೊನೆಗೂ ನೆಲೆ ಇಲ್ಲದೆ ನೆಲ ಸಮವಾದರು. ಸ್ವ- ಶಾಂತಿಯಿಂದ ಸ್ವಾತಂತ್ರ್ಯವನ್ನು ಗೆದ್ದುಕೊಂಡ ಮಹಾತ್ಮ ಗಾಂಧೀಜಿ ಇಂದಿಗೂ ಚಿರ ಅಮರವಾಗಿ ನೆಲೆ ಊರಿದ್ದಾರೆ. ಭಾರತ ಕಂದಮ್ಮಗಳ ಹೃದಯ ಮಂದಿರಗಳಲ್ಲಿ ಶಾಂತಿಗೂ ಕ್ರಾಂತಿಗೂ ಅಜಗಜಂತರ ವ್ಯತ್ಯಾಸವಿದೆ ಕಾಳಿಂಗ, ಅಜಗಜಂತರ ವ್ಯತ್ಯಾಸವಿದೆ.
ಶಾಂತಿಯಿಂದ ಸ್ವಾತಂತ್ರ್ಯವನ್ನು ಪಡೆದ ಮಹಾತ್ಮ ಗಾಂಧೀಜಿಗೆ ಗುಂಡಿನೇಟು ದುರ್ಮರಣ ಲಭಿಸಿತು ಶಿವಣ್ಣ. ವಿಶ್ವಾಸಹೀನವಾದ ಭಾರತದ ಸ್ವಾರ್ಥತೆಯಲ್ಲಿ ತಲೆ ಎತ್ತಿ ನಿಂತಿದೆ. ಭಾರತದ ಮಹಾನಾಯಕರನ್ನೇ ಗುಂಡಿಟ್ಟುಕೊಂಡ ವಿಶ್ವಾಸ ದ್ರೋಹಿಗಳ ವಾಸವಾದ ಮಹಾಭಾರತವಿದು. ಇಂಥ ನಾಡಿನಲ್ಲಿ ಎಂಥ ಶೂರರಿದ್ದರೇನು, ಎಂಥ ಧೀರರಿದ್ದರೇನು, ಕೊನೆಗೊಂದು ದಿನ ನಮ್ಮಂಥವರ ಮರಣ ಕೂಡ ರಕ್ತದ ಮಡವಿನಲ್ಲೇ ಸಮಾಪ್ತಿ ಎಂಬುದನ್ನು ಮರೆಯಬಾರದು.
ಬೇಡ ಕಾಳಿಂಗ, ಅಂತ ಬಲವಾದ ಛಲ ತೊಟ್ಟು ನೀನಿಲ್ಲಬೇಡ.
ಬೆಟ್ಟ ಕೊರೆಯುವ ಶಕ್ತಿ. ರೊಟ್ಟಿಯನ್ನಿಟ್ಟುಕೊಂಡು ಭಿಕ್ಷೆ ಬೇಡುವುದು ಮಾನವನ ಧರ್ಮವಲ್ಲ. ಬಸವೇಶ್ವರರ ವಾಣಿಯಂತೆ ಹಬ್ಬಕ್ಕೆ ತಂದ ಹರಕೆ ಕುರಿ, ತೋರಣಕ್ಕೆ ತಂದ ತೆರಳಿ ಮೈತಂತೆ. ಒಟ್ಟಿನಲ್ಲಿ ಆ ದೇವರು ನಿನ್ನ ಮೇಲೆ ದಯ ಇರಬೇಕು, ಅಷ್ಟೇ ನನ್ನ ಆಸೆ.
ದೇವರು ಎಲ್ಲಿದ್ದಾನೆ ಶಿವಣ್ಣ? ಆ ಜಗದಲ್ಲಿ ದೇವರಿದ್ದಿದ್ದರೆ ಇಲ್ಲಿ ಬಡತನವೆಂಬ ಶಬ್ದವೇ ಇಲ್ಲಿ ನೆಲೆಯಾಗುತ್ತಿದ್ದಿಲ್ಲ. ನಮ್ಮಂತವರಿಗೆ ಈ ಸ್ಥಿತಿಯೂ ಬರುತ್ತಿದ್ದಿಲ್ಲ. ಒಂದು ರೀತಿಯಿಂದ ತಿಳಿದು ನೋಡಿದರೆ ಆ ದೇವರಿಗೆ ಶ್ರೀಮಂತರೇ ಬಲ ಎತ್ತವೆಂದು ಕಾಣುತ್ತದೆ.
ಕಾಳಿಂಗ, ದೇವರನ್ನು ನಿಂದಿಸಿ ಮಾತನಾಡಿದರೆ ಫಲವೇನು? ಈ ಜಗನ್ನಾಳುವ ಜಗದೇಶ್ವರನಲ್ಲಿ ಭೇದ ಭಾವನೆಗಳಿದ್ದಿದ್ದರೆ ಈ ಮಾನವ ಸೃಷ್ಟಿ ಈ ಭೂಮಿ ಮೇಲೆ ಆಗುತ್ತಿದ್ದಿಲ್ಲ. ಜಗತ್ತಿಗೆ ಒಬ್ಬನೇ ದೇವರು, ಒಂದೇ ಧರ್ಮ. ಆ ಧರ್ಮ ನಡೆದುಕೊಂಡು ಹೋಗುವುದೇ ಈ ಮಾನವನ ಧರ್ಮ.
ಅರಿತೆ ಶಿವಣ್ಣ ನಿನ್ನ ಈ ತೋಪದೇಶದ ಮರ್ಮವನ್ನು. ನಾನು ಈ ಊರಲ್ಲಿ ತಲೆಬಾಗಿ ನಡೆಯುವುದು ನಿನ್ನೊಬ್ಬನಿಗೆ ಮಾತ್ರ. ನನ್ನ ಒಡ ಹುಟ್ಟಿದ ಅಣ್ಣನಿಗಿಂತಲೂ ಹೆಚ್ಚಾದ ನನ್ನನ್ನು ನೋಡಿಕೊಂಡು ಬಂದಿದ್ದಕ್ಕೆ ನಾನಿನಗೆ ಚಿರಋಣಿ.
ಹಾ, ಹೋಗಲಿ ಬಿಡು ಕಾಳಿಂಗ, ಅದಿರಲಿ. ಮೊನ್ನೆ ನೀನು ನಿನ್ನ ಆಸ್ತಿಯನ್ನ ಕೇಳಲು ಆ ಧನಿಕ ಧರ್ಮರಾಜನ ಮನೆಗೆ ಹೋಗಿದ್ದೆ ಅಂತೆ, ಏನಾಯ್ತು ಆ ವಿಷಯ?
ಆ ವಿಷಯ ವಿಕೋಪಕ್ಕೇರಿ ಅನಾಹುತವಾಗುವ ಪ್ರಸಂಗ ಬಂದಿತು ಶಿವಣ್ಣ. ಮದವೇರಿದ ಆನೆಯಂತೆ ಸೊಕ್ಕಿನಿಂದ ವರ್ತಿಸಿದ ಧನಿಕ ಧರ್ಮರಾಜ ಎಂದಿದ್ದರೂ ನನ್ನ ಬೇಟೆ. ಮನೆಗೆ ಹೋದ ನನ್ನನ್ನು ಮನ ಬಂದಂತೆ ನಿಂದಿಸಿ ಮಾತನಾಡಿಬಿಟ್ಟ.
ಏನು, ನಿನಗೆ ನಿಂದಿಸಿ ಮಾತನಾಡಿದನೇ ಆ ಧನಿಕ? ಹಾಗಾದರೆ ನಿನ್ನ ಆಸ್ತಿಯ ಪತ್ರ
ಕೊಟ್ಟಿಲ್ಲ ಶಿವಣ್ಣ, ಕೊಟ್ಟಿಲ್ಲ. ಕರುಣೆಯಿಂದ ಕೈ ಮುಗಿದು ಕೇಳಿದರೆ ಕೊಲೆ ಮಾಡಿಸ್ತೀನಿ ಅಂತ ಖಂಡಿತವಾಗಿ ಹೇಳಿಬಿಟ್ಟ.
ನ್ಯಾಯವಾಗಿ ನಿನ್ನ ಆಸ್ತಿ ನಿನ್ನ
ಅದಕ್ಕೆ ನಾನು ಪಣ ತೊಟ್ಟು ನಿಂತು ಬಿಟ್ಟಿದ್ದೇನೆ. ಯಾರ ಕೊಲೆ ಯಾರ ಮಾಡುತ್ತಾರೆಂದು.
ನ್ಯಾಯವಾಗಿ ನಿನ್ನ ಆಸ್ತಿ ನಿನ್ನ ಕೈಗೆ ಸೇರಬೇಕು. ಇಂದಿಗೆ ಇಪ್ಪತ್ತು ವರ್ಷವಾದರೂ ಮತ್ತೇಕೆ ಮಾತು ಮುರಿಯುತ್ತಿದ್ದಾನೆ ಆ ಧನಿಕ? ನಮಗೂ ನಮಗೂ ಮತ ಧರ್ಮರಾಜನಿಗೂ ವೈರತ್ವದ ಸಂಬಂಧವಿದ್ದರೂ ಕೂಡ ಬೀಗುತನದ ಬಂಧುತ್ವ ಕೂಡಿ ಏನು ತಿಳಿಯದಂತಾಗಿದೆ. ದೇವರವನಿಗೆಂದು ಸಮೃದ್ಧಿಯನ್ನು ಕೊಟ್ಟು ಕರುಣಿಸುತ್ತಾನೋ ಕಾದು ನೋಡೋಣ.
ಬಾಂಧವ್ಯದ ಮಧುರತೆಯನ್ನು ಬೀರಿದರೆ ಕೆದರಿ ಕೇರು ಹಾಕುತ್ತಾನೆ ಆ ಚಾಂಡಲ.
ಅವನ ಶ್ರೀಮಂತಿಕೆ ಅಮಲನ್ನು ಶಮನ ಮಾಡುವ ತನಕ ಅವನಿಗೊಂದು ಸದ್ಬುದ್ಧಿ ಬರಲಾರದು ಶಿವಣ್ಣ. ತಾನು ಒಬ್ಬ ಮಾನವನಾಗಿ ಹುಟ್ಟಿ ಈ ಭೂಮಿಯ ಮೇಲೆ ಮರೆತು ಮೀರಿ ನಡೆದವನ ಬದುಕು ರಕ್ತದ ಮಡವಿನಲ್ಲೇ ಸಮಾಪ್ತಿ.
ಬೇಡ ಕಾಳಿಂಗ, ನಿಮ್ಮಿಬ್ಬರ ಕ್ರೋಧಾಗ್ನಿಯಲ್ಲಿ ಯಾರಾದರೂ ಒಬ್ಬರು ಅನಾಹುತವಾದರೆ ಮುಂದೆ ನನಗೆ ತೊಂದರೆ. ನೀನು ಮಾತ್ರ ಯಾವ ಕಾಲಕ್ಕೂ ದುಡುಕಿ ಕೆಡಬೇಡ. ಮಾನವ ಬದುಕಬಹುದು, ಆದರೆ ಹುಟ್ಟಿ ಸತ್ತರೆ ಮತ್ತೆ ಸೃಷ್ಟಿಯಾಗಲು ಇದು ಹುಲ್ಲು ಜನ್ಮವಲ್ಲ. ನೋಡು, ನೀನು ತಿಳಿದವನಿದ್ದೀಯ, ಸ್ವಲ್ಪ ಯೋಚನೆ ಮಾಡು. ನಾನು ಬಂದು ಬಹಳ ಹೊತ್ತಾಯ್ತು, ನಾನಿನ್ನು ಬರುತ್ತೇನೆ.
ಬಂಗಾರದಂತ ಗುಣವಂತ ಈ ಶಿವಣ್ಣ ಕೆಂಡದಂತಿದ್ದ ಧನಿಕನ ಸಂಗಡ ಬೀಗತನವಾಯಿತೆಂದ ಮೇಲೆ ಮುಂದೆ ಅನಾಹುತದ ನಾಂದಿ ಆಡುವುದರಲ್ಲಿ ಸಂದೇಹವೇ ಇಲ್ಲ. ಇವರೆಲ್ಲರ ಮಧ್ಯೆ ಏನು ಅರಿಯದ ಆ ಮುಗ್ಧ ಹೆಣ್ಣು ಜ್ಯೋತಿಯ ಬಾಳಲ್ಲಿ ಯಾರಾದರೂ ಬಿರುಗಾಳಿ ನಿಬ್ಬಿಸಿದರೆ ಅಂದೇ ಮುಗಿಯಿತು ಅವರ ಮಾರಣ ಹೋಮ. <laughs>